ನಮಸ್ತೆ, ನನ್ನ ಹೆಸರು ಲೀಲಾವತಿ. ನಿಮಗೆಲ್ಲ ಗೊತ್ತಿದೆ, ಹಲವಾರು ವರ್ಷಗಳಿಂದ ಸಾಮಾಜಿಕ ಹೋರಾಟ ಮಾಡಿಕೊಂಡು, ಸಮಾಜ ಸೇವೆ ಮಾಡಿಕೊಂಡು, ಏಕಾಂಗಿಯಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದೀನಿ. ಬಡವ್ರ ಪರ ಧ್ವನಿ ಎತ್ತಿದ್ದೀನಿ, ಅನ್ಯಾಯದ ಆಧಾರ ಪರ ಧ್ವನಿ ಎತ್ತಿದ್ದೀನಿ. ನಿಮಗೆಲ್ಲ ಗೊತ್ತಿದೆ, ಏನು ರವಿ I P S Ravikante Gowda ವಿಷಯದಲ್ಲಿ ಕೆಲವು ಕನ್ನಡ ಪರ ಹೋರಾಟಗಾರರು ಹಣ ತಗೊಂಡು ಹೋರಾಟ ಮಾಡ್ತಾರೆ. ಅದ್ರ ಬಗ್ಗೆ ನಾನು ಫೇಸ್ಬುಕ್ ನಿರಂತರವಾಗಿ ಒಂದು ತಿಂಗಳ ನಾನು ಫೇಸ್ಬುಕ್ ಧ್ವನಿ ಎತ್ತಿದ್ದೀನಿ. ಧ್ವನಿ ಎತ್ತಿದ ಮೇಲೆ ನನ್ನ ಕುಟುಂಬದ ಬಗ್ಗೆ ಮತ್ತು ನನ್ನ ಗಂಡನ ಸಾವಿನ ಬಗ್ಗೆ ಅಪಪ್ರಚಾರ ಮಾಡ್ತಾರೆ. ಅದಾದ ನಂತರ ನವೆಂಬರ್ ಏಳನೇ ತಾರೀಕು ಕಾಮಾಕ್ಷಿ ಪಾಳ್ಯದಲ್ಲಿ ಒಂದು ಎಫ್ I R ಕೂಡ ಆಗುತ್ತೆ. ಎಫ್ I R ಕೂಡ ಆಗುತ್ತೆ. ಎಫ್ I R ಆದಮೇಲೆ ನನ್ನ ಪಾಡಿಗೆ ಇರ್ತೀನಿ. ಇದೇ ಸಂಧ್ಯಾ ಪವಿ ಎಫ್ I R ಆಗುತ್ತೆ. ಎಫ್ I R ಆದಮೇಲೆ ಸಂಧ್ಯಾ ಪವಿತ್ರ ನನಗೆ ಒಂದು ವಿ ಟು ಚಾನಲ್ ಕರ್ಕೊಂಡು ಹೋಗ್ತಾರೆ. ವಿ ಟು ಚಾನಲ್ ಕರ್ಕೊಂಡು ಹೋದ್ಮೇಲೆ ಇದೇ ರವಿಕಾಂತೇಗೌಡ ವಿಷಯದಲ್ಲಿ ವಿ ಟು ಚಾನಲ್ ಕರ್ಕೊಂಡು ಹೋದಾಗ ಒಂದು ವಿಡಿಯೋ ಮಾಡ್ತಾರೆ ಸರ್. ವಿಡಿಯೋ ಮಾಡಿ ಏನೇನಾಯ್ತು ಅಂತ ಹೇಳ್ಕೊಂತಾರೆ. ಆ ಹುಡುಗಿ ನನಗೆ ಪರಿಚಯ ಆಗಿದೆ, ಅದೇ ಅದೇ ಫಸ್ಟು ನನಗೆ ಪರಿಚಯ ಆಗ್ತದೆ. ಮತ್ತು ಸಂಧ್ಯಾ ಪವಿತ್ರ ನಾಗರಾಜ್ ಅಂದ್ಬಿಟ್ಟು ನನಗೆ ಸ್ವೀಟು ಸೂರ್ಯದಿಂದ ಅನ್ಯಾಯ ಆಗಿದ್ಬಿಟ್ಟು ತನ್ನ ನೋವು ಅಂತ ಹೇಳ್ಕೊಂಡಾಗ ನಾನು ಅವ್ರ ಪರವಾಗಿ ನಿಲ್ತೀನಿ ಸರ್. ಅವ್ರ ಪರವಾಗಿ ನಿಂತಾಗ ಇದೇ ಡಿಸೆಂಬರ್ ಹದಿನೇಳನೇ ತಾರೀಕು, ಹೋದ ವರ್ಷ ಹದಿನೇಳನೇ ತಾರೀಕು ಸಂಧ್ಯಾ ಪ ಸಂಧ್ಯಾ ಪವಿತ್ರ ನಾಗರಾಜ್ ನಾನು ಅವ್ರ ನಂಬರ್ ಬ್ಲ್ಯಾಕ್ ಮಾಡ್ತೀನಿ. ಯಾಕೆ ಬ್ಲ್ಯಾಕ್ ಮಾಡ್ತೀನಿ? ಸನ್ ಸೂರ್ಯನಣ್ಣ ಹತ್ರ ಚೆನ್ನಾಗಿದ್ಕೊಂಡು ನನ್ನ ಜೊತೆ ಚೆನ್ನಾಗಿ ಅಂದ್ಕೊಂಡು ಒಂದು ಸುಳ್ಳು ಹೇಳಿದಾಗ ಅವ್ರ ನಂಬರ್ ಬ್ಲ್ಯಾಕ್ ಮಾಡ್ತೀನಿ. ಅದಾದಮೇಲೆ ನನಗೆ ಅವ್ರಿಗೆ ನನಗೆ ಯಾವುದೇ ಕಾಂಟ್ಯಾಕ್ಟ್ ಇಲ್ಲ. ಮತ್ತು ಜನವರಿ ಇದೇ ತಿಂಗಳು ಜ ಇದೇ ವರ್ಷದ ಜನವರಿಲಿ ನಾನು ಒಂದು ಧ್ವನಿ ಎತ್ತೀನಿ. ಯಾವುದ್ರ ಬಗ್ಗೆ ಅಂದರೆ ಸಂಧ್ಯಾ ಪವಿತ್ರ ನಾಗರಾಜ್ ಅಂದ್ಬಿಟ್ಟು ಬಡವರಿಗೆ ಕೆಲಸ ಕೊಡಿಸ್ಬಿಟ್ಟು ಹಲವಾರು ಲಕ್ಷ ಸುಮಾರು ಜನ ದುಡ್ಡು ತೊಗೊಂಡಿರ್ತಾರೆ. ಆ ದುಡ್ಡು ತೊಗೊಂಡಾಗ ನಾನು ಫೇಸ್ಬುಕ್ಕಲ್ಲಿ ಧ್ವನಿ ಎತ್ತೀನಿ ಸರ್. ನಿರಂತರ ಅದು ಒಂದು ತಿಂಗಳು ಎರಡು ತಿಂಗಳು ಧ್ವನಿ ಎತ್ತೀನಿ. ಧ್ವನಿ ಎತ್ತಿದ ನಂತರ ಜನಕ್ಕೆ ನಾನು ತಿಳಿಸಿ, ಯಾಕೆ ಫೇಸ್ಬುಕ್ಕಲ್ಲಿ ಜನಕ್ಕೆ ತಿಳಿಸಿ ಅಂದರೆ ಮೋಸ ಹೋಗ್ಬಿಡಿ, ಎಚ್ಚರಿಕೆ ನಮ್ಗೆ ನಾನು ತಿಳಿಸ್ತೀನಿ. ತಿಳಿಸಿದ ಮೇಲೆ ಮಾರ್ಚ್ ನಾಲ್ಕನೇ ತಾರೀಕು ನನಗೆ ಏಕಾಏಕಿ ಹಲ್ಲೆ, ಮನೆಗೆ ನುಗ್ಗಿ ಹಲ್ಲೆ ಹಲ್ಲೆ ಮಾಡ್ತಾರೆ. ಹಲ್ಲೆ ಮಾಡಿದಾಗ ನನಗೆ ಒಂದು ನನ್ನ ಒಂದು ಪ್ರೈವೇಟ್ ಫೋಟೋ ತಗೊಂಡು ಲೈವಲ್ಲಿ ಬಿಟ್ಕೊಂಡು ಯೂಟ್ಯೂಬಲ್ಲೇ ಬಿಟ್ಕೊಂಡು ಒಂದು ಹಲ್ಲೆ ಮಾಡ್ತಾರೆ ಅಂದು ಮಾರಣಾಂತಿಕ ಹಲ್ಲೆ ಮಾಡ್ತಾರೆ. ಹಲ್ಲೆ ಮಾಡಿದ್ಮೇಲೆ ನನಗೆ ನಾನು ಅಡ್ಮಿಂಟ್ ಆಗ್ತೀನಿ. ನಾನು ಗೀತಾದೇವಿ ಅಂತ ಮನೆ ಹತ್ರ ಬಂದು ಅಡ್ಮಿಂಟ್ ವಯಸ್ಸಲ್ಲಿ ಹೋಗಿ ಅಡ್ಮಿಂಟ್ ಆಗ್ತೀನಿ. ನಾನು ಕೇಸಿನಲ್ಲಿ ಅಡ್ಮಿಂಟ್ ಆಗ್ತೀನಿ. ಅಡ್ಮಿಂಟ್ ಆಗಿ ನಾನು ಮಾರ್ಚ್ ಏಳನೇ ತಾರೀಕು ಬರ್ತೀನಿ ಸರ್ ಈ ಮನೆಗೆ. ಈ ಮನೆಗೆ ಬಂದಮೇಲೆ ಇದೇ ಸೌಮ್ಯ, ಭಾಗ್ಯಮ್ಮ ಮಗಳು ಸೌಮ್ಯ ಅಂದ್ಬಿಟ್ಟು ನನಗೆ ಹೇಳ್ತಾರೆ, ನೀನು ಈ ಮನೇಲಿ ಇಟ್ಕೊಡ್ದು, ನಿನ್ನ ವಿಡಿಯೋ ನನ್ನ ಮಗಳು ಈ ನಿನ್ನ ವಿಡಿಯೋ ಅರವತ್ತು ಸಾವಿರ ಜನ ನೋಡಿದ್ದಾರೆ, ನೀನು ಈ ಮನೇಲಿರ್ಬೋದು, ನೀನು ಒಂದು ಕೆಟ್ಟ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೆ ಅಂದ್ಬಿಟ್ಟು ನನಗೆ ತುಂಬ ಅಲಿಗೇಷನ್ ಮಾಡ್ತಾರೆ.
ಈ ಮನೆ ಓನರು
ನಾನಾಗ ಹೇಳ್ತೀನಿ ಸರ್, ಇಲ್ಲ ನನ್ನ ಕೋರ್ಟ್ ಆದೇಶ ಆಗಿದೆ, ನಾನು ಯಾವುದೇ ಕಾರಣಕ್ಕೆ ನಾನು ಹೋಗೋದ್ಬಿಟ್ಟು ನಾನು ಚರ್ಚೆ ಮಾಡ್ತೀನಿ ಅಂತ ಚರ್ಚೆ ಮಾಡಿ ಅವತ್ತು ನನಗೆ ಮಾನಸಿಕ ತುಂಬ ಹಿಂಸೆ ಕೊಡ್ತಾರೆ ಸರ್. ತುಂಬ ಹಿಂಸೆ ಕೊಟ್ಟ ನಂತರ ನನಗೆ ಕಾಮಾಕ್ಷಿ ಪಡೆ ಹೋಗಿ ಇವರು ಇವರೇ ಹೋಗ್ತಾರೆ, ಹೋಗಿ ಒಂದು ಹೇಳ್ತಾರೆ ಸರ್. ನಾನು ಈ ಮನೆಗೆ ಬಂದು ಹತ್ತು ಐದು ವರ್ಷ ಹತ್ತು ತಿಂಗಳಾಗಿ ಸರ್. ಮೂರು ಹಗ್ರ ಎರಡು ಅಗ್ರಿಮೆಂಟ್ ಚೇಂಜ್ ಆಗಿದೆ. ಒಂದು ನವಂಬರ್ಲಿ ಮಾಡಿಕೊಟ್ಟಿದ್ದಾರೆ, ನವಂಬರ್ಲಿ ಮಾಡಿಕೊಟ್ಟಿದ್ದಾರೆ. ಅದು ನನಗೆ ಲೋ ಬಿ ಪಿ ಇದೆ, ಆಗ ಅದಿದೆ ಫುಲ್ ಇದಿದೆ, ಲೋ ಬಿ ಪಿ ಸ್ಟಿಚ್ ಆಗುತ್ತೆ ನನಗೆ. ಆ ಲೋ ಬಿ ಪಿ ಆಗಿದಾಗ ಮಾಲೀಕರ ಜಾಗದಲ್ಲಿ ನನ್ನ ಸೈನ್ ಆಗುತ್ತೆ, ಹೋಗಿರುತ್ತೆ ಅವ್ರ ಸೈನ್ ಆಗುತ್ತೆ. ಅವತ್ತು ನವಂಬರಿಂದನೂ ಸ ಏಪ್ರಿಲ್ ಏಪ್ರಿಲ್ ಇಪ್ಪತ್ತೊಂಬತ್ತಾಗ ಏನು ಮಾಡ್ತಾಯಿದೆ ಸರ್? ಇದು ಉದ್ದೇಶಪೂರ್ವಕವಾಗಿ ನನಗೆ ಸುಮ್ ಸುಮ್ ಸುಳ್ಳು ಕೇಸ್ ಹಾಕಿದ್ದಾರೆ. ಒಂದು ಲೇಡಿಗೆ ಅಂಗಾಂಗ ಬಗ್ಗೆ ಮಾತಾಡಿದ್ದಾರೆ.
ಯಾರು ಮಾತಾಡಿದ್ದು?
ಭಾಗ್ಯಮ್ಮ ಸರ್, ಭಾಗ್ಯಮ್ಮ ಶಶಾಂಕ್, ಹಾಂ
ಹ್ಞೂ ಹ್ಞೂ ಅಂದರೆ ಮನೆ ಓನರಾ?
ಆ ಮನೆ ಓನರು ಸರ್.
ಸೌಮ್ಯ ಸೌಮ್ಯ ಸರ್, ಸೌಮ್ಯ ಅಂತ ಕಡ್ಡಿ ಕಡೆ ಅದು ತೋರ್ಸಮ್ಮ, ಅದು ವಿಡಿಯೋ ತೋರ್ಸೋದು.
ಹ್ಞೂ ಬಿಡಿ ಸರ್, ವಿಡಿಯೋ ಇಲ್ಲಿ.
ಒಂದು ನಿಮಿಷ.
ಹಾಂ, ಸೌಮ್ಯ.
ಹಾಂ, ಸೌಮ್ಯ, ಶಿವಣ್ಣ, ಶಶಾಂಕ್, ಭಾಗ್ಯಮ್ಮ ಸರ್.
ಹ್ಞೂ
ಯಾಕಂದರೆ ಸುಮಾರು ಎಂಟು ತಿಂಗಳು ಯಾರು ಸರ್ ಸಹಿಸ್ಕೊಳ್ತಾರೆ?
ಹ್ಞೂ
ಇವಾಗ ಇವ್ರಾಗಿದ್ರು ಕೋರ್ಟಿಗೆ ಹೋಗಿದ್ರೆ ಕೋರ್ಟ್ ತೀರ್ಮಾನ ನಾವು ಮನೆ ಖಾಲಿ ಮಾಡೋಕ್ಕಾಗುತ್ತೆ ಸರ್?
ಹ್ಞೂ
ಮನೆ ಖಾಲಿ ಮಾಡೋಕ್ಕಾಗುತ್ತಾ? ನಾವು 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 ಕೆಟ್ಟವ್ರು ಅಂತಂದ್ರೆ ಇವತ್ತು ದಾಖಲೆ ಏನಿದೆ? ಇವತ್ತು ಹೇಳ್ತಾರೆ ನಿಂದು ನಿನ್ನ ಹತ್ತು ಜನ ಬಂದರೆ ಹೆಗ್ನಳ್ಳಿ ಕ್ಲಾಸಲ್ಲಿ ನೋಡಿದೆ ನೋಡೋದಕ್ಕೆ ಅಂತಂದು ತೋರ್ ಅಂದಿದೆ ಅಲ್ವಾ? ಅದನ್ನು ಕೋರ್ಟಲ್ಲಿ ನಾನು ಫೈಟ್ ಮಾಡ್ಕೊಳ್ತೀನಿ. ನಾನು ಒಳ್ಳೆ ಹೇಳೋ ಕೆಟ್ಟ ನಾನು ಪ್ರೂವ್ ಮಾಡ್ತೀನಿ. ಪದೇ ಪದೇ ನನಗೆ ವೇಷ ಅನ್ನೋದಕ್ಕೆ ಇವ್ರ ಹತ್ರ ಪ್ರೂಫ್ ಏನಿದೆ ಸರ್?
ಹ್ಞೂ
ಏನಿದೆ ಸರ್? ನನ್ನ ಮನೆಗೆ ಯಾರು ಬರ್ತಾರೆ? ಸಿ ಸಿ ಕ್ಯಾಮ್ರಾ ನೀವು ಹಾಕಿದಾರಲ್ಲ, ಸಿ ಸಿ ಕ್ಯಾಮ್ರಾ ಫುಟೇಜ್ ತೆಗೀರಿ. ಇವತ್ತು ನನಗೆ ನ್ಯಾಯ ಬೇಕು ಸರ್. ನನಗೆ ಇವತ್ತು ಇವತ್ತು ದಯಾನಂದ ಸರ್ ಇರ್ಬೋದು, ಪರಮೇಶ್ವರ್ ಸರ್ ಇರ್ಬೋದು, ಮತ್ತು A C P Chandan sir ಇರ್ಬೋದು, D C P Chandan sir ಇರ್ಬೋದು. ಡಿ ಸಿ ಪಿ ಹತ್ರನೂ ಹೋಗಿನಿ ಸರ್ ಮೊನ್ನೆ. ಏನಕ್ಕೆ ಸರ್ ಇವತ್ತು ಇನ್ನೂ ಎಫ್ ಐ ಆರ್ ಆಗಿರೋದು ಇಷ್ಟು ತಿಂಗಳಾಗಿದೆ, ಯಾಕೆ ಚಾರ್ಜ್ ಆಗಿದೆ ಅಂದ್ಬಿಟ್ಟು ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಕಡೆ ಸರ್ ಇಪ್ಪತ್ನಾಲ್ಕನೇ ಕೋಟಿ ಅಂತ ಹೇಳ್ತಾರೆ, ಎಪ್ಪತ್ತನೇ ಕೋಟಿ ಅಂತ ಇದಾರೆ ಹೇಳ್ತಾರೆ. ಯಾಕೆ ಇನ್ನೂ ಚಾರ್ಜ್ ಶೀಟ್ ಆಗಿಲ್ಲ ನೋಡಿ. ಅವ್ರು ಚಂದನ್ ಸರೇ ಮಾತಾಡಿದ್ದಾರೆ, ಹಾಂ ಮಾತಾಡಿದ್ರೆ.
ಹ್ಞೂ ಇರಲಿ ಇರಲಿ ಬಿಡಿ. ಹ್ಞೂ
ಹಂಗಾರೆ ನೀವು ಕಾನೂನು ಅಂದರೆ ಬಡವ್ರಿಗೆ ಕಾನೂನು ಇಲ್ವಾ ಸರ್? ಹಾಗಾದ್ರೆ ಹೋರಾಟಗಾರ ಕಾನೂನು ಇಲ್ವಾ? ನಂದು ಒಂದು ಅಲಿಗೇಷನ್ ಇದೆ, ತೊಗೊಂಬಂದು ಎಲ್ಲಿ ನಾನು ಹನಿ ಟ್ರಾಪ್ ಮಾಡಿದ್ದೀನಿ, ಎಲ್ಲಿ ನಾನು ಕೆಟ್ಟ ಕೆಲಸ ಮಾಡಿದ್ದೀನಿ, ತೊಗೊಂಡು ಬನ್ನಿ ಇವತ್ತು. ಯಾಕೆ ನನ್ನ ಮಕ್ಳ ಜೀವನ ಇವತ್ತು ಹಾಳಾಗ್ತಾ ಇದೆ ಸರ್. ಇವತ್ತು ನನ್ನ ಮಕ್ಳಿಗೆ ವಿದ್ಯಾಭ್ಯಾಸ ಹಾಳಾಗ್ತದೆ ಇವತ್ತು. ಇವತ್ತು ನನಗಾಗಿದೆ ನಾನು ಇನ್ನೊಬ್ರಿಗೆ ಆಗ್ಬಾರ್ದು ಸರ್.
ಕಡೆದಾಗಿ ಏನು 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 ಕೇಳ್ಕೊಂತೀರ?
ಸರ್ ಇವತ್ತು ಇವತ್ತು ಏನು ಹೇಳ್ತಂದ್ರೆ, ಇದು ಕಾಕಿ ಅಂದರೆ ದುಡ್ಡು ಅಷ್ಟೇ, ಬಡವ್ರ ನಾಯಿ ಅಲ್ಲ. ಖಂಡಿತ ಬಡವ್ರ ನಾಯಿ ನಾಯಿ ಅಲ್ಲ.
ಹ್ಞೂ
ಯಾವುದೇ ಕಡೆ ಬಡವ್ರ ನ್ಯಾಯ ಸಿಗ್ತಾ ಇಲ್ಲ ಇವತ್ತು. ನನ್ನ ಉದಾಹರಣೆ ತಗೊಂಡು ನಾನು ಎಷ್ಟು ಒಂದು ಹೋರಾಟಗಾರ ಆಗಿ ಒಂದು ಕಾನೂನು ಗೊತ್ತಿಲ್ಲ ನನಗೆ. ಈ ಇವರೇ ನನಗೆ ಈ ಥರ ನನಗೆ ಮಣ್ಣರ್ಚ ಕೆಲಸ ಮಾಡ್ತಾರೆ, ಕಣ್ಣು ಮಣ್ಣರ್ಚ ಕೆಲಸ ಮಾಡ್ತಾರೆ ಇವತ್ತು. ಬೇರೆ ನ್ಯಾಯ ಹೆಂಗೆ ಸಿಗ ಕೊಡ್ತಾರೆ ಸರ್ ಇವತ್ತು?
ಹ್ಞೂ
ನಾವು ಹೋದ್ರೆ ಮತ್ತೆ ಪ್ರತಿಯೊಂದು ಕೇಳ್ತಾರೆ, ಡೀಟೇಲ್ಸ್ ಇದೆ, ನಿನ್ನ ಕೇಳಿಲ್ಲ ಏನಿದೆ ಅಂದ್ಬಿಟ್ಟು ಕೇಳ್ತಾರೆ.
ಹೌದು, ಕೇಳಿದ್ರು ಕೇಳಿದ್ರು.
ಇಷ್ಟು ಸೆಕ್ಷನ್ ಆಗೋದಕ್ಕೆ ಇರೋದು ಎಲ್ಲಿ ಸರ್ ಡೀಟೇಲ್ಸ್ ಇದೆ? ನಾನು ಇವ್ರ ಬಗ್ಗೆ ಬೈದಕ್ಕೆ ಎಲ್ಲಿ, ಇವ್ರ ಕೊಲೆ ಬೈದಕ್ಕೆ ಎಲ್ಲ ಹಾಕಿಲ್ಲ ಸರ್ ನಾನು, ಅಲ್ವಾ?
ಹ್ಞೂ
ಇವತ್ತು ನೀವು ಅಟ್ರಾಸಿಟಿ ತೆಗೀರಿ, ನಾನು ಫೈಟ್ ಮಾಡ್ಕೊಳ್ತೀನಿ. ನನ್ನ ಹತ್ರ ದಾಖಲೆ ಇದೆ. ನಾನು ಹಲ್ಲೆ ಮಾಡ್ಬೇಕಂದ್ರೆ ಸಿ ಸಿ ಕ್ಯಾಮ್ರಾ ಅಲ್ಲಿಂದ ಸರ್, ಎಲ್ಲಿ ಮೋಹನ್ ನಾನು ತಗೊಂಡಿದ್ದೀನಿ. ನೀವು ತೊಗೊಂಡಿದ್ದೀರಾ ಅದು ಡಿಪಾರ್ಟ್ಮೆಂಟಾಗಿ ನೀವು ತೊಗೊಂಡಿದ್ದೀರಾ? ಡಿಪಾರ್ಟ್ಮೆಂಟ್ ಪ್ರೊಟೆಕ್ಷನ್ ಕೊಡ್ತಾರೆ ನೀವು. ನನಗೇನೇ ಹೆಚ್ಚು ಕಡಿಮೆ ಸರ್, ಇದರಲ್ಲಿ ವಿಂಗರ್ ಆಗಿದೆ Vinay sir, inspector Vinay sir main ಅವರೇ ಸರ್.
ಹ್ಞೂ ಕಾಮಾಕ್ಷಿ ಪಾಳ್ಯ ಇನ್ಸ್ಪೆಕ್ಟರ್.
ಕಾಮಾಕ್ಷಿ ಇನ್ಸ್ಪೆ ಅವರು ಮತ್ತು ನಾಗೇಶ್ ಸರ್. ನನ್ನ ಕಂಪ್ಲೇಂಟ್ ಯಾರೂ ತಗೊಳ್ತಾ ಇಲ್ಲ, ತಗೊಂಡ್ರು ಮುಚ್ಚಿಟ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಞೂ ಹ್ಞೂ
ನನ್ನ ಮೇಲೆ ಹೆಂಗೆ ಇವರು ಎಫ್ ಐ ಆರ್ ತಗೊಳ್ ಪದೇ ಪದೇ ಎಫ್ ಐ ಆರ್ ಮಾಡ್ತಾ ಇದ್ದಾರೆ ಇವತ್ತು.
ಹ್ಞೂ ಹ್ಞೂ
ಹೆಂಗೆ ಸರ್ ಮಾಡ್ತಾರೆ? ಕೋರ್ಟ್ ಹೋದ್ಮೇಲೆ ನಾನು ಪದೇ ಪದೇ ನನಗೆ ಟಾರ್ಚರ್ ಕೊಡಂಗಿಲ್ಲ. ಕೋರ್ಟ್ ಆದೇಶ ಮಾಡಿದ್ಮೇಲೆ ಅದು ಕೋರ್ಟಲ್ಲಿ ನಾನು ಫೈಟ್ ಮಾಡ್ಕೊಂಡು ನಾನು ಫೇಕ್ ಮಾಡಿದ್ರೆ ಮಾತಾಡ್ತಾ ಏನಂತ ಗೊತ್ತಾ ಯಾರೇ ಬರಲು ನೋಡಿ ಸರ್ ತಗೊಳ್ಳಿ, ಇವ್ರ ಮೇಲೆ ಫೇಕ್ ಇದೆ, ಫೇಕ್ ಅಗ್ರಿಮೆಂಟ್ ಮಾಡ್ಕೊಂಡಿದ್ರೆ ಪ್ರತಿಯೊಬ್ಬರಿಗೆ ತೋರಿಸ್ಕೊಂಡು ಸರ್. ಮತ್ತೆ ಒಂದು ಚೆಸ್ಟ್ ಫೋಟೋ ಇವನು ಈ ಹುಡುಗ ಶಶಾಂಕನ ಹುಡುಗ ಹಲವಾರು ಜನಕ್ಕೆ ಮತ್ತೆ ಫಾರ್ವರ್ಡ್ ಮಾಡ್ತಾ ಇದ್ದಾನೆ. ಅದು ಮೊಬೈಲ್ ಸೀಸ್ ಹಾಕ್ಬೇಕು ಸರ್.
ಹ್ಞೂ ಹ್ಞೂ
ಇದು ನನಗೆ ಬೇಕು. ಯಾಕಂದ್ರೆ ನನಗೆ ಸಮಾಜದಲ್ಲಿ ನಾನು ಗುರುತಿಸ್ಕೊಂಡಿದ್ದೀನಿ, ನಾನು ಏನಂತ ತೋರಿಸ್ತೀನಿ ಇವತ್ತು. ನಾನು ಅಲಿಗೇಷನ್ ಮಾಡ್ಕೊಳ್ಳಿ ಸರ್. ನಾನು ಒಂದು ಕೆಟ್ಟೋಳಾಗಿದ್ರೆ ನಾನು ಆ ಥರ ನಮ್ಮ ಪಬ್ಲಿಕ್ಕು ಬರ್ತಾ ಇಲ್ಲ. ನಾನು ಅವ್ರಿಗೆ ಎಫ್ I F I ಆರ್ಗೆ ಆದಮೇಲೆ ನಾನು ಅಗ್ರಿಮೆಂಟ್ ಪೇಪರ್ ಸಹ ಕೊಡ್ತಾ ಇಲ್ಲ. ಅಷ್ಟನ್ನು ಮಾಡಿದ್ರೆ ಯಾಕೆ ಸರ್ ಅಗ್ರಿಮೆಂಟ್ ಪೇಪರ್ ಕೊಡ್ತಾ ಇದ್ದೀನಿ ಇವತ್ತು? ನಾನು ಇಟ್ಕೊಬೋದಾಗಿತ್ತಲ್ಲ. ಹಾಂ, ಏನು ಸರ್ ದೌರ್ಜನ್ಯ ಇದು? ನಮ್ಮನೆಗೆ ಯಾರು ಸರ್ ಬರ್ತಾರೆ ಹಂಗಾರೆ? ಹೆಂಗ್ ಸರ್ ರಿಪೋರ್ಟ್ ಹಾಕಿದ್ದಾರೆ ಗಂಡಸರು ಬರ್ತಾರೆ ಬಿಟ್ಟು? ವಿನಯ್ ಸರ್ ಹೆಂಗ್ ಸರ್ ಹಾಕಿದ್ದಾರೆ ರಿಪೋರ್ಟು? ಏನು ನೋಡಿ ಹಾಕಿದ್ದಾರೆ ಸರ್ ರಿಪೋರ್ಟಲ್ಲಿ? ಅದು ಹತ್ರ ಇದೆ. ಇದೇ ಸೌಮ್ಯ ಹೇಳಿದ್ದಾರೆ ನನಗೆ ನಿನ್ನೆ. ಹೆಂಗ್ ಸರ್ ಹಾಕಿದ ರಿಪೋರ್ಟ್? ಏನು ಸರ್ ನೋಡಿದ್ರೆ ನನ್ನ ಬಗ್ಗೆ ಇವರು? ಇವ್ರು ಇವ್ರ ಡಿಪಾರ್ಟ್ಮೆಂಟ್ ಪರವಾಗಿ ಸರ್ ನಿಂತಿದ್ದಾನೆ ಇವತ್ತು. ಡಿಪಾರ್ಟ್ಮೆಂಟ್ ಪರವಾಗಿ ನಿಂತಿದ್ದಾನೆ ಇವತ್ತು. ನಂಗೆ ಇಷ್ಟ ಅನ್ಯಾಯ ಆಗಿದೆ ಇವತ್ತು.
ಹೇಳಿ ಸರ್, ಇವತ್ತು ಎಲ್ಲಿ ಹೋಗ್ಬೇಕು ನಾವು?
ಶನಿವಾರ ಮಧ್ಯಾಹ್ನ ಮೂರು ಗಂಟೆ ಟೈಮಲ್ಲಿ ನಾನು ಕೆಳಗಡೆ ಬಂದ್ಬಿಟ್ಟು ನಮ್ಮ ಅಕ್ಕನಿಗೆ ಫೋನ್ ಮಾಡಿರ್ತೀನಿ, ಬನ್ನಿ ಕೆಳಗಡೆ ಬಂದಿದ್ದೀನಿ ಅಂದ್ಬಿಟ್ಟು. ಇಲ್ಲಿಂದ ಯೂ ಟರ್ನ್ ಮಾಡ್ಕೊಂಡು ಸ್ವಲ್ಪ ಮುಂದೆ ಹೋಗಿರ್ತೀನಿ. ಮುಂದೆ ಹೋದಾಗ ಶ್ರೀಧರ್ ಅಲ್ವಾ ಅವ್ರ ಹೆಸರು, ಶಶಿ ಅನ್ನ ಶಶಾಂಕ್ ಅನ್ನೋರು ನನ್ನ ಫೋಟೋ ತೊಗೊಂಡು ನನ್ನ ಗಾಡಿದು ನನ್ನ ಫೋಟೋ ತೊಗೊಂಡು ತೊಗೊಂಡಿರ್ತಾರೆ ಸರ್.
ಶಶಿ ಶಶಾಂಕ್
ಅವ್ರು ನಾನು ಅರ್ಜೆಂಟಲ್ಲಿ ಇರ್ತೀನಿ, ನಾನು ಅವ್ರ ಹತ್ರ ಏನೂ ಮಾತಾಡೋಕ್ಕಾಗಲ್ಲ. ನಾನು ಮಾಗಡಿಗೆ ಹೋಗಿ ಬಂದು ತಿರ್ಗಾ ಇವರಿಗೆ ಡ್ರಾಪ್ ಮಾಡೋ ಅಷ್ಟೊತ್ತಿಗೆ ಎಂಟು ಎಂಟೂವರೆ ಆಗಿತ್ತು ಸರ್. ಎಂಟೂವರೆಗೆ ನಾನು ಮನೆಗೆ ಹೋಗ್ಬಿಟ್ಟು ಹಂಡ್ರೆಡಿಗೆ ಕಾಲ್ ಮಾಡಿರ್ತೀನಿ. ಕಾಲ್ ಮಾಡಿಬಿಟ್ಟು ಟೇಷನ್ ನಂಬರ್ ತೊಗೊಂಡ್ಬಿಟ್ಟು ಕಾಮಾಕ್ಷಿ ಪಾಳ್ಯದು ನಾನು ಫೋನ್ ಮಾಡಿಬಿಟ್ಟು ಹೇಳಿರ್ತೀನಿ, ಸರ್ ನನಗೆ ಈ ಥರ ಆಗಿದೆ, ಬಟ್ ನಾನು ಆವಾಗಲೇ ಕಂಪ್ಲೇಂಟ್ ಕೊಡಬೇಕಿತ್ತು, ಬಟ್ ಟೈಮ್ ಆಗಿದೆ ಅಂತ ನಾನು ಹೇಳಿರ್ತೀನಿ ಸರ್. ಅವಾಗ ಬಂದ್ಬಿಟ್ಟು ಇಷ್ಟೊತ್ತಲ್ಲಿ ನೀವು ಹೆಣ್ಮಕ್ಳು ನೀವು ಟೇಷನ್ ಹತ್ರ ಬಂದ್ಬಿಟ್ಟು ಕಂಪ್ಲೇಂಟ್ ಕೊಡಬೇಡಿ ಮೇಡಮ್, ನಾಳೆ ಬಂದ್ಬಿಟ್ಟು ಕೊಡಿ ಅಂತ ಹೇಳಿರ್ತಾರೆ ಸರ್. ನಾನು ಮಾರನೇ ದಿನ ಭಾನುವಾರ ಇತ್ತು ಸರ್, ಹತ್ತು ಗಂಟೆಗೆ ಹೋಗಿರ್ತೀನಿ. ಅವಾಗ ಇನ್ಸ್ಪೆಕ್ಟ್ರ್ ಇಲ್ಲಮ್ಮ, ನೀನು ಇವತ್ತು ಸ್ವಲ್ಪ ವೇಟ್ ಮಾಡು ಅಂತ ಹೇಳಿರ್ತಾರೆ ಸರ್. ನಂಗೆ ಸ್ವಲ್ಪ ಮೈಗೆ ಹುಷಾರಿದ್ದಿಲ್ಲ, ಅದಕ್ಕೋಸ್ಕರ ನಾನು ಭಾನುವಾರ ಕೊ ಅಲ್ಲಿ ನಿಂತ್ಕೊಳ್ಳೋಕ್ಕೂ ಆಗಿಲ್ಲ, ನಾನು ಕಂಪ್ಲೇಂಟ್ ಕೊಡಲೂ ಇಲ್ಲ, ಹೊರಟೋಗ್ಬಿಟ್ಟೆ ಸರ್. ಕಚ್ಚಾ ಬುಕ್ಕಲ್ಲಿ ಬುಕ್ಸ್ ಎಂಟ್ರಿ ಮಾಡಿಸ್ಬಿಟ್ಟು ತಿರ್ಗಾ ಸೋಮವಾರ ನಾನು ಹೋಗಿರ್ತೀನಿ ಸರ್. ಸೋಮವಾರ ಹೋದಾಗ ನಿನ್ನ ಹತ್ರ ಏನಮ್ಮ ನಿಂದು ಬರೀ ಫೋಟೋ ಮಾತ್ರ ಅಷ್ಟೇ ತೊಗೊಂಡಿರೋದು, ನಿನ್ನ ಹತ್ರ ಬೈದಿರೋದು ಏನಾದರೂ ರೆಕಾರ್ಡ್ಸ್ ಏನಾದರೂ ಇದೆನಾ ಅಂತ ಕೇಳಿದರು ಸರ್. ಹೌದು ಸರ್, ನನ್ನ ಹತ್ರ ರೆಕಾರ್ಡ್ಸ್ ಇದೆ, ಹಂಗಾದ್ರೆ ನಾನು ಬಂದ್ಬಿಟ್ಟು ನನ್ನ ಗಾಡಿ ನಂಬರ್ ತೊಗೊಂಡಿದ್ದಾರೆ, ನನ್ನ ಗಾಡಿ ನಂಬರು ಅವ್ರೇನಾದರೂ ಮಿಸ್ಯೂಸ್ ಮಾಡ್ಕೊ ಮಿಸ್ಯೂಸ್ ಮಾಡ್ಕೊಂಡ್ರೆ ಆಮೇಲೆ ಆ ನಂಬರ್ ಪ್ಲೇಟ್ ಹಾಕೊಂಡು ಹಾಕೋ ಹಾಕೊಂಡ್ಬಿಟ್ಟು ನನಗೆ ಪ್ರಾಬ್ಲಮ್ ಆಗುತ್ತೆ ಸರ್ ಅಂತ ನಾನು ಹೇಳಿರ್ತೀನಿ ಸರ್. ಆಯಿತು, ನೀವು ಒಯ್ ನಾನು ಕಂಪ್ಲೇಂಟ್ ತೊಗೊತೀನಮ್ಮ, ನಿಮ್ಮ ಹೊಯ್ಸಳ ಕರೆಸ್ತೀನಿ ಆ ಜಾಗದಲ್ಲಿ, ನೀವು ಹೋಗ್ಬಿಟ್ಟು ಅಲ್ಲಿ ಫೋನ್ ಮಾಡಿ ಅಂತ ಹೇಳಿರ್ತಾರೆ ಸರ್. ಅವಾಗ ಆರು ಗಂಟೆ ಆಗಿರುತ್ತೆ ಸರ್. ನಾನು ಜಾಗಕ್ಕೆ ಬಂದ್ಬಿಟ್ಟು ಹೊಯ್ಸಳದವ್ರಿಗೆ ಫೋನ್ ಮಾಡಿರ್ತೀನಿ. ಅವ್ರು ಬಂದ್ಬಿಟ್ಟು ನಮ್ಮ ಲಿಮಿಟ್ ಅಲ್ಲ ಇದು, ನೀವು ಬ್ಯಾಟ್ರನ್ಪುರಕ್ಕೆ ಹೋಗ್ಬಿಟ್ಟು ಕೊಡಿ ಅಂತ, ಬ್ಯಾಟ್ರಳ್ಳಿಗೆ ಹೋಗ್ಬಿಟ್ಟು ಕೊಡಿ ಅಂತ ಹೇಳಿರ್ತಾರೆ ಸರ್.
ಬ್ಯಾಡ್ರಳ್ಳಿ
ನಾನು ನಿನ್ನೆ ಹೋಗ್ಬಿಟ್ಟು ಹತ್ತು ಗಂಟೆಗೆ ಬ್ಯಾಡ್ರಳ್ಳಿ ಟೇಷನಲ್ಲಿ ಹೋಗ್ಬಿಟ್ಟು ನಾನು ಕಂಪ್ಲೇಂಟ್ ಕೊಟ್ಟೆ ಸರ್. ಅಲ್ಲೂ ನಾನು ಕಂಪ್ಲೇಂಟ್ ತೊಗೊಳ್ಳಿಲ್ಲ, ನೀವು ರಾಜಗೋಪಾಲ್ ನಗರಕ್ಕೆ ಹೋಗಿ ಅಂತ ಹೇಳಿದರು ಸರ್. ನಾನು ಅಲ್ಲೂ ಹೋಗ್ಬಿಟ್ಟು ನನಗೆ ಈ ಥರ ಪ್ರಾಬ್ಲಮ್ ಆಗಿದೆ, ನಿಮ್ಮ ಲಿಮಿಟ್ಸ್ ಬರುತ್ತೆ ಸರ್ ಅಂತ ನಾನು ಹೇಳಿದ್ದಕ್ಕೆ, ಇಲ್ಲ ಮೇಡಮ್ ಇದು ನಮ್ಮ ಲಿಮಿಟ್ಸ್ ಬರಲ್ಲ, ನೀವು ಕಾಮಾಕ್ಷಿ ಪಾಳ್ಯಕ್ಕೆ ಹೋಗಬೇಕು ಅಂತ ಹೇಳಿದರು ಸರ್.
ರಾಜಗೋಪಾಲ್ ಮತ್ತೆ ಬ್ಯಾಡ್ರಳ್ಳಿ ರಾಜಗೋಪಾಲ್ ಕಳಿಸ್ಬೇಕು.
ಹೌದು ಸರ್. ಆಮೇಲೆ ನಾನು ಮತ್ತೆ one one nine one one ಟೂಗೆ ಕಾಲ್ ಮಾಡಿರ್ತೀನಿ ಜಡ್ಜ್ ಜಾಗದಲ್ಲಿ ಬಂದ್ಬಿಟ್ಟು. ಕಾಲ್ ಮಾಡಿದಾಗ ಬ್ಯಾಡ್ರಳ್ಳಿ ಪುರ ಟೇಷನ್ ಅವರು ಬಂದಿರ್ತಾರೆ, ರಾಜಗೋಪಾಲ್ ನಗರ ಟೇಷನ್ ಅವರು ಬಂದಿರ್ತಾರೆ, ಬಟ್ ಕಾಮಾಕ್ಷಿ ಪಾಳ್ಯದವರು ಟೇಷನ್ ಅವ್ರು ಬಂದಿರಲ್ಲ ಸರ್ ವೆರಿಫಿಕೇಷನ್ ಮಾಡೋಕ್ಕೆ. ತಿರ್ಗಾ ಅವರು ತಿರ್ಗಾ ಅವರು ಮತ್ತೆ ನಾನು ಹೊಯ್ಸಳಕ್ಕೆ ಒನ್ ಒನ್ ಹಂಡ್ರೆಡಿಗೆ ಕಾಲ್ ಮಾಡಿರ್ತೀನಿ. ಕಾಲ್ ಮಾಡಬೇಕಾದ್ರೆ ನಾವು ಬರ್ತೀವಮ್ಮ ಬರ್ತೀವಮ್ಮ ಅಂದ್ಬಿಟ್ಟು ನಾಲ್ಕು ಜನನ ಹತ್ರ ಫೋನಲ್ಲಿ ನನ್ನ ಮಾತಾಡ್ಸಿರ್ತಾರೆ. ನನ್ನ ಹತ್ರ ರೆಕಾರ್ಡ್ಸ್ ಇದೆ ಸರ್ ಅದು.
ಹ್ಞೂ
ಆಮೇಲೆ ನೋಡಿದ್ರೆ ಎಂಟೂವರೆಯಲ್ಲಿ ತಿರ್ಗಾ ನನ್ನ ಮೇಲೆ ಈ ಮನೆಯವರು ನಮ್ಮ ಮನೆಗೆ ಯಾರೋ ಕಳ್ಳಿ ಬಂದಿದ್ದಾರೆ ಕಳ್ಳಿ ಬಂದಿದ್ದಾರೆ ಅಂದ್ಬಿಟ್ಟು
ಫಸ್ಟು ಈ ಅವ್ರು ಬರ್ತಾರೆ ವಯಸ್ಸಾದವರು
ಹ್ಞೂ
ಫಸ್ಟು ಹೊಯ್ಸಳದವರು ಕೆಳಗಡೆ ಬಂದ್ಬಿಟ್ಟು ಅವ್ರ ಹತ್ರ ಏನೋ ಮಾತಾಡ್ತಾ ಇದ್ರು ಸರ್, ನಮ್ಗೆ ಗೊತ್ತಿಲ್ಲ.
ಇಲ್ಲಿ ಮಾತಾಡೋದು ಮಗನ ಹತ್ರ.
ಆಮೇಲೆ ನಾವು ಇಲ್ಲಿ ನಾನು ಆಚೆ ಬಂದ್ಬಿಟ್ಟು ಸ್ವಲ್ಪ ಮೇಲ್ಗಡೆ ಹೋದೆ ಸರ್. ಮೇಲ್ಗಡೆ ಹೋಗ್ಬಿಟ್ಟು ಸ್ವಲ್ಪ ಇಲ್ಲೇ ಇದೇ ಜಾಗ ಸರ್, ನನ್ನ ಹತ್ರ ರೆಕಾರ್ಡ್ ಇದೆ.
ಕಳ್ಳಿ ಬಂದರು ಕಳ್ಳಿ ಬಂದರು ನಮ್ಮ ಮನೆ ಹತ್ರ ಅಂದ್ಬಿಟ್ಟು ಇದೇ ಜಾಗದಲ್ಲೇ ಬಂದ್ಬಿಟ್ಟು ಅವ್ರ ಬಾಯೆಲ್ಲ ಕಿರ್ಚಕ್ಕೆ ಸ್ಟಾರ್ಟ್ ಮಾಡಿದ್ರು ಸರ್.
ಜೋರಾಗಿ
ಕಿರ್ಚಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣವೇ ಹೊಯ್ಸಳದವ್ರು ಯಾರೋ ಒಬ್ಬರು ಇ ಎಸ್ I ಇರ್ತಾರಲ್ಲ, ಅವ್ರು ಮೇಲ್ಗಡೆ ಮೇಲ್ಗಡೆ ಬಂದರು ಸರ್. ಮೇಲ್ಗಡೆ ಬಂದ್ಬಿಟ್ಟು ಏನಮ್ಮ ನಿಮ್ಮದು ಗಲಾಟೆ ಹಂಗೆ ಹಿಂಗೆ ಅಂತ ಹೇಳಿದ್ರು ಸರ್. ಇವ್ರು ನಾನು ಇಲ್ಲೇ ಇಲ್ಲೇ ಮೇಲ್ಗಡೆ ಹತ್ ಹತ್ತುತ್ತಾ ಇರೋದು, ನಾನು ಕಳ್ಳಿ ಅಲ್ಲ, ನಮ್ಮ ಅಕ್ಕನ ಮನೆಗೆ ನಾನು ಬಂದಿರೋದು. ಸಿ ಸಿ ಕ್ಯಾಮ್ರಾ ಫುಟೇಜಲ್ಲಿದೆ, ಬೇಕಾದರೆ ತಗೊಳ್ಳಿ, ನನ್ನ ಹತ್ರನೂ ರೆಕಾರ್ಡ್ಸ್ ಇದೆ ಸರ್ ಅಂತ ಹೇಳಿದ್ಕೆ ನನಗೆ ಬೈದ್ಬಿಟ್ಟು ನೀನು ಬಾಮ್ಮ ಟೇಷನ್ಗೆ ಅಂತ ಹೇಳಿದರು ಸರ್. ಅವಾಗ ಟೈಮ್ ಬಂದ್ಬಿಟ್ಟು ಒಂಬತ್ತುವರೆ ಆಗಿತ್ತು ಸರ್. ನಾನು ಟೇಷನ್ ಹೋಗ ಹೋಗೋಕ್ಕಾಗಿಲ್ಲ ಸರ್. ನಾನು ಇಲ್ಲೇ ಸ್ಟೇ ಆದೆ ಸರ್. ಸ್ಟೇ ಆದಮೇಲೆ ಬೆಳಗ್ಗೆ ಏಳು ಗಂಟೆಗೆ ನನಗೆ ಬಾಯಿಗೆ ಬಂದಂಗೆ ಅವರು ತಾಯಿ ಪರಕೆ ತೊಗೊಂಡು ಹೊಡಿತೀನಿ ನಿನಗೆ, ಹೆಂಗೆ ಈಚೆ ಬಾ ಈಚೆ ಬಾ ನೀನು, ನೀನು ಯಾರು ಇವ್ರ ಮನೆಗೆ ಇರೋಕ್ಕೆ, ಹಾಗೆ ಹಿಂಗೆ ಅಂತ ಅಮ್ಮ ಮಗ ಬಂದ್ಬಿಟ್ಟು ಬಾಯಿಗೆ ಬಂದಂಗೆ ಬೈತಾಯಿದ್ರು ಸರ್.
ಅವಾಚ್ಯ ಶಬ್ದ ಬೈದು.
ನನ್ನ ಹತ್ರ ರೆಕಾರ್ಡ್ಸ್ ಇದೆ. ಮತ್ತೆ ನಾನು ತಿರ್ಗಾ ಹೊಯ್ಸಳದವ್ರು ನಾನು ಕಾಲ್ ಮಾಡಿರ್ತೀನಿ ಸರ್. ಸರ್ ನನಗೆ ಈ ಥರ ಪ್ರಾಬ್ಲಮ್ ಇದೆ, ಬನ್ನಿ ನಾನು ಟೇಷನ್ ಕಂಪ್ಲೇಂಟ್ ಕೊಡಬೇಕು ಅಂತ ಕಾಲ್ ಮಾಡಿರ್ತೀನಿ. ಅವರು ಒನ್ ಅವರ್ ಆದಮೇಲೆ ಬಂದರು ಸರ್. ಒನ್ ಅವರ್ ಆದಮೇಲೆ ನನಗೆ ಬಂದ್ಬಿಟ್ಟು, ಏನಮ್ಮ ನಿಂದು ಒಂದೇ ಕಂಪ್ಲೇಂಟ್ ಆಗಿರೋದು, ನಮಗೆ ಸಾವಿರ ಪ್ರಾಬ್ಲಮ್ ಇರುತ್ತೆ, ನಿಮ್ಮದು ಬಂದ್ಬಿಟ್ಟು ಕಾಮಾಕ್ಷಿ ಪಾಳ್ಯ ಸೇರಲ್ಲ, ರಾಜಗೋಪಾಲ್ ನಗರಕ್ಕೆ ಹೋಗ್ಬಿಟ್ಟು ಕೊಡಿ ಅಂತ ಹೇಳ್ಬಿಟ್ಟು ಹೋದ್ರು ಸರ್. ನನಗೆ ಇವತ್ತು ನಾಲ್ಕು ದಿನ ಆದರೂ ನನ್ನ ಕಂಪ್ಲೇಂಟ್ ಯಾರೂ ತಗೊಳ್ತಾ ಇಲ್ಲ ಸರ್.